ಅಲ್ಲಿ ನಮ್ಮ ಗುರುಗಳು ಹಿಂದೆ ನಮ್ಮ ಫ್ಯಾಮಿಲಿ ಗುರುಗಳಿಗೆ ಏನೋ ಒಂದು ಔಷಧಿ ಕೊಡ್ತಿದ್ರಂತೆ ನಮ್ಮ ಅಜ್ಜನ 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 ಪಂಡಿತರು.
ಹ್ಮ್ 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 ಪಂಡಿತರು.
ಸೊ ಅಲ್ಲಿ ಪಂಡಿತ್ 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 ಅಂತ ಹೇಳಿ ಮೈಸೂರು ಮಹಾರಾಜರ ತನಕ ಹೋಗಿ ಅವರು ಅದನ್ನು ಫುಲ್ ನೇಮ್ ಮಾಡಿದ್ದು ಪಂಡಿತ್.
ಪಂಡಿತ್ ಫ್ಯಾಮಿಲಿ.
ಸೊ ಹಾಗಾಗಿ ಒಂದೇ ಫ್ಯಾಮಿಲಿ ಆಗುಂಬೆಯಲ್ಲಿ ಎರಡು ಫ್ಯಾಮಿಲಿ ಇದೆ ನಮ್ಮದು.
ಹಾ
ಈಗಲೂ ಹಳೆ ಮನೆ ನಮ್ದು ಆಗುಂಬೆಯಲ್ಲಿ ಹೈವೇನಲ್ಲೇ ಇದೆ.
ಹ್ಮ್ ಹೌದು.
12 ಜನ ಮಕ್ಕಳು. ನಮ್ಮ ಮನೇಲಿ ಒಂದು 25 ರೂಮ್ ಇದೆ ಆಗ ಮನೆಯಲ್ಲಿ.
ಹಾ ಹ್ಮ್
ಒಂದು ಕಾಲದಲ್ಲಿ ನಾವು 40 ಜನ ಒಟ್ಟಿಗೆ ಕುತ್ಕೊಂಡು ಊಟ ಮಾಡಿದಂಥ ಮನೆ. ದೊಡ್ಡವರು ಕಮಲಾಕ್ಷ ಪಂಡಿತರು,
ಕಮಲಾಕ್ಷ ಪಂಡಿತರು ನೀವು ಕುಟುಂಬದವರು ಇದ್ದೀರಿ.
ಹಿರಿಯರು.
ಎರಡನೇರು
ರಾಧಾಕೃಷ್ಣ ಪಂಡಿತ್.
ಅವ್ರ ಮಕ್ಕಳೆಲ್ಲ?
ಮಕ್ಕಳೆಲ್ಲ ಕಾನ್ಲೆ ಅಂತ ಹೇಳಿ ಒಂದು ಜಮೀನಿದೆ ಅಲ್ಲ, ಅಲ್ಲೊಂದು ಅಲ್ಲಿದ್ದಾರೆ ಇಬ್ರು ಗಂಡು ಮಕ್ಕಳು ಅವರಿಗೆ, ಇಬ್ರು ಹೆಣ್ಮಕ್ಳು ಹೊರಗಿದ್ದಾರೆ.
ಹಾ ಹಾ ಹಾ
ಮೂರನೇವರು ಪಾಂಡುರಂಗ್ ಪಂಡಿತ್, ಅವ್ರ ಮಗ US ಅಲ್ಲಿದ್ದಾನೆ, ಮಗಳು ಬೆಂಗಳೂರಲ್ಲಿದ್ದಾಳೆ.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ಸುಧಾಕರ್ ಪಂಡಿತ್, ಒಬ್ಬ ಮಗ ಅವನು US ಅಲ್ಲಿದ್ದಾನೆ.
ಹ್ಮ್ ಹ್ಮ್
ಸುಧಾಕರ್ ಪಂಡಿತ್ ಆದಮೇಲೆ ತ್ರಿವಿಕ್ರಮ್ ಪಂಡಿತ್. ತ್ರಿವಿಕ್ರಮ್ ಪಂಡಿತರು ಡಾಕ್ಟರ್ ಅವರು.
ಅವ್ರಿದ್ದಾರೆ ಈಗಲೂ.
ಉಡುಪಿನಲ್ಲಿ ಅವ್ರ ಮಗಳು ಗೈನಕಾಲಜಿಸ್ಟ್, ಮಿಷನ್ ಹಾಸ್ಪಿಟ್ಲಲ್ಲಿ ಲೀಡಿಂಗ್ ಗೈನಕಾಲಜಿಸ್ಟ್ ಅವಳು.
ಹ್ಮ್ ಹ್ಮ್
ಅದಾದ್ಮೇಲೆ ರಾಮದಾಸ್ ಪಂಡಿತ್, ಅವ್ರಿಗೆ ರಾಮಣ್ಣ ಅಂತಾರೆ, ಅವ್ರಿಗೆ ಇಬ್ಬರು, ಒಬ್ಬ ಹುಡುಗ ಹುಡುಗಿ, ಇಬ್ಬರು ಇಂಜಿನಿಯರ್ಸು, ಬೆಂಗಳೂರಿನಲ್ಲಿ ಸೆಟ್ಲ್ ಆಗಿ ರಾಮಣ್ಣನ ಮಿಸಸ್ಸು ಅಲ್ಲೇ ಇದ್ದಾರೆ.
ಹ್ಮ್ ರಾಮಣ್ಣ ಅಂತೀವಲ್ಲ ಅವರು. ಹ್ಮ್ ಹ್ಮ್ ಹ್ಮ್
ಏಳನೇವನು ಲಕ್ಷ್ಮಣ, ಅವನಿಗೂ ಇಬ್ಬರು ಹೆಣ್ಮಕ್ಳು, ಇಬ್ಬರು ಇಂಜಿನಿಯರು, ಅವರು ಅಲ್ಲೇ ಸೆಟ್ಲ್ ಆಗಿದ್ದಾರೆ.
ಹ್ಮ್
ಆಮೇಲೆ ಅಪ್ಪಂಗೆ 5 ಜನ ತಂಗಿಂದಿರು.
ಹ್ಮ್ ಅಯ್ಯೋ, ನಂಗೆ ಗೊತ್ತು.
3 ವರ್ಷದ ಕೆಳಗೆ, 3 ವರ್ಷದ ಕೆಳಗೆ.
ಫೋನ್ ಏನ್ ಮಾಡಿ ಬರ್ಲಿಲ್ಲ ನೀವು.
ಇಲ್ಲ ಇಲ್ಲ ಇಲ್ಲ, ಇಲ್ಲೇ ವಾಪಸ್ ಹೋಗ್ತಾ ಇಲ್ಲೇ ಇರ್ತಾರವರು, ಒಂದ್ಸರಿ ನೋಡ್ಕೊಂಬರೋಣ, ಯಾಕಂದ್ರೆ ಅವಾಗ ನಮ್ದು ಆರ್ಟಿಕಲ್ ಎಲ್ಲ ನೀವು ಮಾಡಿದ್ರಿಂದ ನಾನು ನೋಡ್ಬೇಕು ಅಂತ ಹೇಳಿ ಬಂದ್ವಿ, ನೀವು ಇರ್ಲಿಲ್ಲ.
ಹ್ಮ್
ಅದ್ರ ಮೇಲೂ ಸುಮಾರು ಸರಿ ನಾವು ಈ ಕಡೆ ಪಾಸ್ ಆದ ಹೋಗಾಗಲೂ ಅನಿಸ್ತಿತ್ತು ಬರ್ಬೇಕು ಬರ್ಬೇಕು ಅಂತ.
ಫ್ರೀ ಇಲ್ಲ.
ಇವತ್ತು ನೋಡಿ, ಇವತ್ತು ಬೆಳಗ್ಗೆ ಹೊರಡ್ತಾನೆ ಮನ್ಸು ಮಾಡಿದೆ.
ಬಹಳ ಬೇಗ 5:45ಗೆ ನೀವು ಒಂದು ಮೆಸೇಜ್ ಹಾಕಿದ್ರಿ.
ಹೌದು, ಇವತ್ತು ಬೆಳಗ್ಗೆನೆ ಮನ್ಸು ಮಾಡಿದೆ, ಇವತ್ತು ಕಾಣ್ಲೇಬೇಕು ನನಗೆ, ಇವತ್ತು ಕಾಣ್ಕೊಂಡು ಏನಾದರೂ ಆಗ್ಲಿ ಮಾತಾಡ್. ಅಲ್ಲಿ ಶಿವಮೊಗ್ಗದಲ್ಲಿ ಸ್ವಲ್ಪ ಡಿಲೇ ಆಯ್ತು ಹೇಳೋದು ಗೀಳೋದು, ಆದ್ರೂ ನಾನು ವಾಪಸ್ ಹೋಗ್ತಾ ತಮ್ಮನ್ನು ಭೇಟಿ ಮಾಡಿ ನನ್ನ ಇದು ಕೊಟ್ಟು ಮಗಳಿಗೊಂದು ಆಶೀರ್ವಾದ ಮಾಡ್ಲಿಕ್ಕೆ ಬನ್ನಿ ಅಂತ ಹೇಳಿ ಬಂದಿದ್ದೀನಿ.
ಇರ್ಲಿ ಬಿಡಿ. ಸಾಗರದಲ್ಲೇ ಮದುವೆ ಇಟ್ಟಿದ್ದೀರಾ ಅಥವಾ ಶಿವಮೊಗ್ಗದಲ್ಲಿ?
ಇಲ್ಲ ಸರ್, ಶಿವಮೊಗ್ಗದಲ್ಲಿ ಮಳೆಗಾಲ ಅಲ್ಲ, ಸ್ವಲ್ಪ ಸಾಗರದಲ್ಲಿ ರಿಸ್ಕ್ ತಗೊಳ್ಳೋದು ಬೇಡ ಅಂತೇಳಿ ಇವ್ರದ್ದು ಡಾಕ್ಟರ್ ಮಲ್ಲೇಶ್ ಅವರು ಕನ್ವೆನ್ಷನ್ ಹಾಲ್ ಇದೆ, ಮಲ್ನಾಡ್ ಶೌರ್ ಅಂತ ಹೇಳಿ ರೆಸಾರ್ಟ್, ಅಲ್ಲೇ ಮಾಡ್ತೀವಿ.
ಹಾ ಸರಿ. ಹ್ಮ್ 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 ಅಲ್ಲೇ ಮಾಡ್ತಾರೆ.
ಆಮೇಲೆ ಹೋಗಿರ್ಲಿಕ್ಕೆ ಬರ್ಲಿಕ್ಕೆಲ್ಲ ಸ್ವಲ್ಪ ಅನುಕೂಲ ಆಗುತ್ತೆ.
ಹ್ಮ್ ಅವ್ರು ಬರ್ತಾರಲ್ಲ.
ಅಂದರೆ ಮೈಸೂರಿಂದ ಬರೋರು ಸ್ವಲ್ಪ ಜಾಸ್ತಿ, ಬೆಂಗಳೂರಿಂದ ಬರೋರು ಸ್ವಲ್ಪ ಜಾಸ್ತಿ.
ಸರಿ ಸರಿ ಸರಿ, ಸೆಂಟರ್ ಆಗುತ್ತಲ್ಲ.
ಆಮೇಲೆ ಅವ್ರಿಗೆ ಬೆಳಗಾವಿಯಿಂದ ಅಲ್ಲಿ ಹೈವೇನಲ್ಲಿ ಬರೋಕ್ಕೂ ಅನುಕೂಲ ಆಗುತ್ತೆ.
ಹ್ಮ್ ಹೌದು.
ಏರ್ಪೋರ್ಟ್ ಇದೆ ಶಿವಮೊಗ್ಗ, ಅದೆಲ್ಲ ನೋಡಿ ಶಿವಮೊಗ್ಗದಲ್ಲೇ ಮಾಡೋಣ ಅಂತ ಹೇಳಿ.
ಹ್ಮ್ ಹ್ಮ್ ನಾನೇನಾಗುತ್ತೆ ಅಂದ್ರೆ 12 ಗಂಟೆ ಮೇಲೆ ಇಲ್ಲಿ ಬರೋದು, ಅಷ್ಟೊತ್ತು ಬರಲ್ಲ.
ಸರಿ ಸರಿ ಸರಿ, ಬರೋದಿಲ್ಲ ನಿಮ್ಮದು ರುಟೀನು.
ಅದ್ರ ಮೇಲೆ ಬಂದ್ರೆ ಎಷ್ಟೊತ್ತಿಗೆ ಇರ್ತೀನಿ. ಹೌದು ಹೌದು ಹೌದು. ಬಹಳ ಸಂತೋಷ ಆಯ್ತು ಸರ್.
ಏಯ್ ನನಗೂ ತುಂಬ ಅಂದರೆ ತುಂಬ, ಅದೇ ಹೇಳಿದ್ನಲ್ಲ ಸರ್, ಜಾಸ್ತಿ ಮಾತಾಡೋ ನನ್ನ ಜೊತೆಗೆ ಇದ್ದಾರೆ.
ಈಗ ನಿಮ್ಮ ಅಮ್ಮ ಯಾರು ಒಟ್ಟಿಗಿದ್ದಾರೆ? Very good. ಹಾ ಹಾ
ನನ್ನ ಜೊತೆಗೆ ಇಲ್ಲಿ ಸಾಗರದ ದೊಡ್ಡ ಮನೆ ಖಾಲಿ ಇದೆ, ಅದನ್ನು ಲಾಕ್ ಮಾಡಿದ್ದೀವಿ.
ಹ್ಮ್ ಹ್ಮ್
ಅವ್ರು ಒಂದ್ಸರಿ ಅಲ್ಲಿ ಒಬ್ಬರೇ ಇರ್ತಿದ್ರು ಮೊನ್ನೆ ತನಕ, ಒಂದು ವರ್ಷ ತನಕ.
ಹ್ಮ್
ಒಂದ್ಸರಿ ಸ್ಲಿಪ್ ಆಗಿ ಬಿದ್ದಿದ್ರಿಂದ ಕೂಡಲೇ ಶಿಫ್ಟ್ ಮಾಡಿ ಈಗ ಮೈಸೂರಲ್ಲಿ ನನ್ನ ಮಿಸಸ್ಸು ಅವರೆಲ್ಲ ಮೈಸೂರಲ್ಲಿದ್ದಾರೆ. ಸೊ ಮೈಸೂರಲ್ಲಿ ಇಟ್ಕೊಂಡಿದ್ದೀನಿ, ಮಗಳು ಅಲ್ಲೇ ಇರೋದ್ರಿಂದ ನಾನು ಮೈಸೂರು, ಸಾಗರ, ಬೆಂಗಳೂರು ಅಂತ ಓಡಾಡ್ತಾ ಇರ್ತೀನಿ.
ಹ್ಮ್ ಮಗಳಲ್ಲಿ ಇರೋದ್ರಿಂದ. ಹ್ಮ್ ಹ್ಮ್ ಹ್ಮ್
ಈಗ ಮದುವೆಗೆ ನಾಡ್ದು ಅಮ್ಮ ಇಲ್ಲಿ ಬರ್ತಾರೆ.
ಹ್ಮ್.
ಆಮೇಲೆ ಮುಂದೆ ಏನ್ ಮಾಡ್ಬೇಕು?
ಈ ನಿಮ್ಮ ಮನೆ ದೊಡ್ಡ ಮನೆಯಲ್ಲಿ ಯಾರು ಇರೋದು ಈಗ?
ಯಾರು ಇಲ್ಲ ಸರ್, ಈಗ ಲಾಕ್ ಮಾಡ್ಬಿಟ್ಟಿದೆ.
ಎಲ್ಲ ದೊಡ್ಡಪ್ಪ ಚಿಕ್ಕಪ್ಪದಿರು ಎಲ್ಲ ಬೇರೆ ಬೇರೆ ಕಡೆ ಹೋಗ್ಬಿಟ್ಟು.
ಎಲ್ಲರೂ ಅದರೊಳಗೆ ಇಬ್ಬರೇ ಉಳ್ಕೊಂಡಿರೋದು.
ಹಾ ಹಾ.
ಒಬ್ರು ಶಿರ್ವಂತೆಯಲ್ಲಿ ಡಾಕ್ಟರ್ ಆಗಿದ್ರು, ಅವ್ರವ್ರ ಮಗಳು ಉಡುಪಿಯಲ್ಲಿದ್ದಾರೆ ಅಂತ ಅಲ್ಲಿ ಸೆಟ್ಲ್ ಆದ್ರು.
ಹ್ಮ್.
ಇನ್ನು ತ್ರಿವಿಕ್ರಮ್ ಪಂಡಿತ್ ಅಂತ ಹೇಳಿ ಶಿರ್ವಂತೆ ಡಾಕ್ಟರ್ ಶಿರ್ವಂತೆ.
ಅವ್ರ ಹೆಸರು ಪಂಡಿತ್. ಹ್ಮ್ ಹ್ಮ್ ಹ್ಮ್
ಇನ್ನೊಬ್ರು ಲಕ್ಷ್ಮಣ್ ಪಂಡಿತ್ ಅಂತ ಒಬ್ರು ಇದ್ದಾರೆ, ಕ್ರಿಕೆಟ್ ಆಡ್ತಿದ್ರು ಅವ್ರು ಅವರಿದ್ದಾರೆ.
ಹ್ಮ್. ಅವ್ರು ಇದಾರಲ್ಲ, ಅವ್ರೇನ್ ಮಾಡ್ಕೊಂಡಿದ್ದಾರೆ?
ಇಬ್ರು ಚಿಕ್ಕ ಅವರಿಬ್ರು, ಅವರು ಒಳ್ಳೆ ಪ್ಲೇಯರ್, ಅವರು ತುಂಬಾ ಒಳ್ಳೆ ಪ್ಲೇಯರ್.
ಅವರು ಪ್ಲೇಯರ್. ಹ್ಮ್. ರಾಮಣ್ಣವರು ಯಾವಾಗ ತೀರೋದ್ರು ಅವರು?
ರಾಮಣ್ಣ ಅವ್ರು ಹೋದ್ರು ತೀರೋದು. ಅವ್ರು ತೀರೋಗಿ 2017, 16, 17, ಈಗ ಒಂದು 5 ವರ್ಷ ಆಯ್ತು ಅಂತ.
ಈಗ ದೊಡ್ಡವ್ರು ಯಾರು?
ದೊಡ್ಡವ್ರು ಕಮಲಾಕ್ಷ ಪಂಡಿತರು
ಕಮಲಾಕ್ಷ ಪಂಡಿತರು, ನೀವು ಕುಟುಂಬದವ್ರು ಇದ್ದೀರಿ.
ಹಿರಿಯರು.
ಎರಡನೇರು
ರಾಧಾಕೃಷ್ಣ ಪಂಡಿತ್.
ಅವ್ರ ಮಕ್ಕಳೆಲ್ಲ?
ಮಕ್ಕಳೆಲ್ಲ ಕಾನ್ಲೆ ಅಂತೇಳಿ ಒಂದು ಜಮೀನಿದೆ ಅಲ್ಲ, ಅಲ್ಲಿದ್ದಾರೆ.
ಹಾ
ಇಬ್ರು ಗಂಡು ಮಕ್ಕಳು ಅವರಿಗೆ, ಇಬ್ರು ಹೆಣ್ಮಕ್ಳು ಹೊರಗಿದ್ದಾರೆ.
ಹಾ ಹಾ.
ಮೂರನೇವರು ಪಾಂಡುರಂಗ್ ಪಂಡಿತ್, ಅವ್ರ ಮಗ US ಅಲ್ಲಿದ್ದಾನೆ, ಮಗಳು ಬೆಂಗಳೂರಲ್ಲಿದ್ದಾಳೆ.
ಹ್ಮ್ ಹ್ಮ್ ಹ್ಮ್
ಅದಾದ್ಮೇಲೆ ಸುಧಾಕರ್ ಪಂಡಿತ್, ಒಬ್ಬ ಮಗ ಅವನು US ಅಲ್ಲಿದ್ದಾನೆ.
ಹ್ಮ್ ಹ್ಮ್.
ಸುಧಾಕರ್ ಪಂಡಿತ್ ಆದ್ಮೇಲೆ ತ್ರಿವಿಕ್ರಮ್ ಪಂಡಿತ್. ತ್ರಿವಿಕ್ರಮ್ ಪಂಡಿತರು ಡಾಕ್ಟರ್ ಅವರು.
ಅವ್ರು ಇದ್ದಾರೆ ಈಗಲೂ.
ಉಡುಪಿನಲ್ಲಿ ಅವ್ರ ಮಗಳು ಗೈನಕಾಲಜಿಸ್ಟ್, ಮಿಷನ್ ಹಾಸ್ಪಿಟ್ಲಲ್ಲಿ ಲೀಡಿಂಗ್ ಗೈನಕಾಲಜಿಸ್ಟ್ ಅವಳು.
ಹ್ಮ್ ಹ್ಮ್
ಅದಾದ್ಮೇಲೆ ರಾಮದಾಸ್ ಪಂಡಿತ್, ಅವ್ರಿಗೆ ರಾಮಣ್ಣ ಅಂತಾರೆ.
ಹ್ಮ್. ರಾಮಣ್ಣ ಅಂತೀವಲ್ಲ ಅವರು. ಹ್ಮ್ ಹ್ಮ್
ಅವ್ರಿಗೆ ಇಬ್ರು, ಒಬ್ಬ ಹುಡುಗ ಹುಡುಗಿ, ಇಬ್ರು ಇಂಜಿನಿಯರ್ಸು, ಬೆಂಗಳೂರಿನಲ್ಲಿ ಸೆಟ್ಲ್ ಆಗಿ ರಾಮಣ್ಣನ ಮಿಸಸ್ಸು ಅಲ್ಲೇ ಇದ್ದಾರೆ.
ಹ್ಮ್
ಏಳನೇವನು ಲಕ್ಷ್ಮಣ, ಅವನಿಗೂ ಇಬ್ರು ಹೆಣ್ಮಕ್ಳು, ಇಬ್ರು ಇಂಜಿನಿಯರು, ಅವರು ಅಲ್ಲೇ ಸೆಟ್ಲ್ ಆಗಿದ್ದಾರೆ.
ಹ್ಮ್
ಆಮೇಲೆ ಅಪ್ಪಂಗೆ 5 ಜನ ತಂಗಿಂದಿರು.
ಹ್ಮ್
ಒಬ್ಬರು ಶ್ಯಾಮಲಾ ವಿ ರಾವ್ ಅಂತೇಳಿ, BS Vittal Rao ಅಂತೇಳಿ BJPಯಲ್ಲಿ ಚಿಕ್ಕಮಗಳೂರು ಡಿಸ್ಟಿಕಲ್ಲಿ ಬಾರಿ ಇದ್ರು, ಅವ್ರು ಮೊನ್ನೆ ಎಕ್ಸ್ಪೈರ್ ಆದರು.
ಹ್ಮ್ ಹ್ಮ್
ಎರಡನೇವರು ಲಲಿತಾ ಅಂತ ಹೇಳಿ, ಅವರು ಗಂಡ ಡಾಕ್ಟ್ರು, ಕಡೂರಲ್ಲಿದ್ದರು ಅವರು.
ಹ್ಮ್
ಅವ್ರ ಮಕ್ಕಳೆಲ್ಲ ಮೈಸೂರಲ್ಲಿದ್ದಾರೆ, ಅವರು ಇಲ್ಲ, ಅವರು ಎಕ್ಸ್ಪೈರ್ ಆದರು.
ಹ್ಮ್
ಮೂರನೇವರು ಭಾರತಿ ನಾಯಕ್ ಅಂತೇಳಿ, ಅವರು ಬೆಂಗಳೂರಿನ ಮಕ್ಕಳೆಲ್ಲ, ಬಟ್ ಅವರು ಎಕ್ಸ್ಪೈರ್ ಆದರು.
ಹ್ಮ್.
ಆಮೇಲೆ ವಿಜಯ ಅಂತೇಳಿ, ಅವ್ರು ಮಂಗಳೂರು ಇದ್ರ ಉಡುಪಿಯಲ್ಲಿದ್ದಾರೆ. ಐದನೇಳು ಪೂರ್ಣಿಮಾ ಅಂತೇಳಿ, ಅವರು ದಾವಣಗೆರೆಯಲ್ಲಿ ಕೊಟ್ಟಿದ್ದು, ಅವ್ರಿಗೆ ಬೆಂಗಳೂರಿನಲ್ಲಿ ಸೆಟ್ಲ್ ಆಗಿದೆ. 12 ಜನ ಮಕ್ಕಳು,
ಇದ್ರ ಪಂಡಿತರ ಕುಟುಂಬ.
12 ಜನ ಮಕ್ಕಳು. ನಮ್ಮ ಮನೇಲಿ ಒಂದು 25 ರೂಮ್ ಇದೆ ಆ ಮನೆಯಲ್ಲಿ.
ಹೌದು. ಹಾ.
ಒಂದು ಕಾಲದಲ್ಲಿ ನಾವು 40 ಜನ ಒಟ್ಟಿಗೆ ಕುತ್ಕೊಂಡು ಊಟ ಮಾಡಿದಂಥ ಮನೆ.
ಹ್ಮ್ ಹ್ಮ್
ಜೊತೆಗೆ ಹೊರಗಡೆಯಿಂದ ಯಾರೇ ಬಂದರು, ಯಾರೇ ಬರಲಿ, 12 ಗಂಟೆ ಬಂದರೆ ನಮ್ಮ ಮನೆಯಲ್ಲೇ ಊಟ.
ಹ್ಮ್ ಹ್ಮ್
12 ಗಂಟೆಯಿಂದ ಒಳಗೆ ಬಂದರೆ ಎಲ್ಲರಿಗೂ ಕಾಫಿ.
ಹ್ಮ್. ಲಾರಿ, ಟಿಂಬರ್ ಬಿಸ್ನೆಸ್ ನಿಮ್ಮದು.
ಮೂರು ಲಾರಿ ಇತ್ತು, ಸೆಲ್ಫ್ ಡ್ರಿವನ್.
ಹ್ಮ್.
ಇವತ್ತು ಒಂದು ಡ್ರೈವರ್ ಇಟ್ಟಿಲ್ಲ.
ನೀವೇ ಅವರೇ ಎಲ್ಲ ಮಾಡ್ತೀರ, ಅಣ್ಣ ತಮ್ಮದಿರೆಲ್ಲ ಮಾಡ್ತಿದ್ರು.
ಅವರ ಕಮಲಾಕ್ಷ ಪಂಡಿತರು, ರಾಧಾಕೃಷ್ಣ ಪಂಡಿತರು, ಆಮೇಲೆ ಪಾಂಡುರಂಗ ಪಂಡಿತರು, ರಾಮದಾಸ್ ರಾಮ್
ನಿಮ್ ತಂದೆ ಹೇಳ್ತಿದ್ರು, ಈ ಗಿಡಾಲ್ ಗುಂಡಿ ಅಪ್ಪ ಹತ್ತಿರ್ಲಿಲ್ಲ ಅಂತೆ ನಾಟ ಲೋಡ್ ಮಾಡಿ.
ಸಿಂಗಲ್ ಒಂದೇ ನಾಟ, 12 ಟನ್ನಿಂದ ಒಂದು ನಾಟ ನಮ್ಮ ಲಾರಿಯಲ್ಲಿ ಹೋಗಿದ್ದು ಬೆಂಗಳೂರಿಗೆ.
ಹಾ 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 ಹಾ.
ಪ್ಲೈವುಡ್ ಇದಕ್ಕೆ ಕಳಿಸ್ತಿದ್ರು.
ಫ್ಯಾಕ್ಟ್ರಿಗೆ.
ಅದೇ ನಮಗೆ ಟಿಂಬರ್.
ಟಿಂಬರು ಮತ್ತೆ ಟ್ರಾನ್ಸ್ಪೋರ್ಟ್.
ಅಲ್ಲಿಂದ ವಾಪಸ್ ಬರ್ತಾ ನಮಗೆ ಇವ್ರದ್ದು ಸಿಮೆಂಟ್ ಸಿಗೋದು, ಹಂಸಂದ್ರದಿಂದ ಸಿಮೆಂಟ್ ಲೋಡ್ ಡೌನ್ ಲೋಡ್ ಸಿಗೋದು.
ಹ್ಮ್ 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 ಕಾಗೋಡು ತಿಮ್ಮಪ್ಪನವ್ರ ಮನೆ ಇನ್ನೂ ಬಂದಿರ್ಲಿಲ್ಲ, ನಂತರ ಬಂತವ್ರು.
ನಾನು ಎದ್ರಿಗೆ ಕಾಗಡ ತಿಮ್ಮಪ್ಪನ ನಂತರ ಬಂದಿತ್ತು.
ಬಂದ್ರು, ಮುನ್ಸಿಪಲ್ ಇದಾದ ಬಂದ್ರು ಅವರು.
ಹೌದು, ಫಸ್ಟ್ ನಮ್ದು ಬಂದಿದ್ದಲ್ಲಿ 61 ಅಲ್ಲಿ ಬಂತು ನಮ್ದು. ಅದ ನಾವು ಮೂಲ ಆಗುಂಬೆ, ಆಗುಂಬೆ ತೀರ್ಥ.
ನೀವೆಲ್ಲಿಂದ ಬಂದವರು ಮೂಲ? ಆಗುಂಬೆಯಿಂದ ಬಂದವರ? ಮಲ್ನಾಡ್ನವ್ರೆ ನೀವು?
ಹೌದು, ಅಜ್ಜ ಅಲ್ಲಿ ಸ್ಕೂಲ್ ಮಾಸ್ಟರ್ ಆಗಿದ್ರು.
ಹಾ ಹಾ
ಆಮೇಲೆ ಇಲ್ಲಿ ಬಂದು ಕಾನ್ವೆಂಟ್ ಹತ್ರ ಒಂದು ಗುಡಿಸ್ಲಲ್ಲಿದ್ರು, ಇಲ್ಲಿ ಕಾನ್ವೆಂಟ್ ಹತ್ರ.
ಹಾ ಹಾ ಹಾ
ಆಮೇಲೆ ಇಲ್ಲಿ ಜಾಗ ತಗೊಂಡು ಒಂದು ಲಾರಿ ತಗೊಂಡು ಭಗವಾನ್ ಸಾಹೇಬ್ರು ಅಂತ ಇದ್ರು, ಮೈಸೂರು ಪ್ಲೈವುಡ್ ಅವರು ಅಂತಂದ್ರೆ ಸಾಗರಕ್ಕೆ ಬಂದಾಗ ಹೇಳಿದ್ರು, ಇಲ್ಲಿ ನಮಗೆ ತುಂಬ ನಂಬಿಕಸ್ಥರು ಬೇಕು ಅಂದ್ಕೂಡ ನಮ್ಮ ಅಜ್ಜನ ರೆಫರೆನ್ಸ್ ಸಿಕ್ಕಿ ಅವರೇ ಒಂದು ಲಾರಿ ಕೊಡಿಸಿ, ಡಾಡ್ಜ್ ಅಂತ ಒಂದು ಲಾರಿ ಬಂತು, ಆ ಲಾರಿ ಕೊಡಿಸಿ ಟಿಂಬರ್ ಇದು ಸ್ಟಾರ್ಟ್ ಮಾಡಿದ್ರು.
ಹ್ಮ್ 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 ಹ್ಮ್
ಆಮೇಲೆ ಹೋಗ್ತಾ ಹೋಗ್ತಾ ನಮ್ಮ ಅಪ್ಪ ಅವರಿಗೂ ಮತ್ತು ಶಂಕರ್ ಕಂಪ್ನಿ ಆರ್ ರಮೇಶ್ ರಾಯರು ಭಾರಿ ಹತ್ರ ಆದರು.
ಹ್ಮ್
ಶಿವಮೊಗ್ಗದಲ್ಲಿ ಅರವಿಂದ್ ಮೋಟರ್ಸ್ ಅಂತ ಇತ್ತು, ದುಡ್ಡೇ ಕೊಡ್ತಿರ್ಲಿಲ್ಲ ಸರ್, ಹಾಗೆ ಲಾರಿ ಕೊಡೋದು.
ಹೌದು. ಹ್ಮ್ ಹ್ಮ್ ನಿಮಗೆ ಆ ವಿಶ್ವಾಸಕ್ಕೆ.
ನಮ್ಮ ಆ ವಿಶ್ವಾಸಕ್ಕೆ ಬುಕ್ಕಿಂಗು ಇಲ್ಲ.
ಹ್ಮ್ ಹ್ಮ್
12 ಟನ್ ಲಾರಿ ನಮ್ಮ ಅಪ್ಪ ಹೋಗಿದ್ರೆ ಹಾಗೆ ಲಾರಿ ತಗೊಂಡು ಬರ್ತಾರೆ.
ಹ್ಮ್ ಅವಾಗ ಲಾರಿ ತಗೊಳೋದು ಭಾರಿ ಕಷ್ಟನೇ, ಬ್ಯಾಂಕ್ ಲೋನ್ಗಳೆಲ್ಲ ಇಲ್ಲ ಅವಾಗ, ನೀವು ದುಡ್ಡು ತಗೊಂಡೋಗೇ ಕೊಡ್ಬೇಕಿತ್ತು.
ಭಾರಿ ಕಷ್ಟ ಆಯ್ತು, ಇರಲಿಲ್ಲ. ಆಮೇಲೆ ಕೆನರಾಬ್ಯಾಂಕ್ ಅವರು ಲೋನ್ ಕೊಡ್ಲಿಕ್ಕೆ ಶುರು ಮಾಡಿದ್ರು.
ಹಾ ಹ್ಮ್ ಹ್ಮ್
ಒಂದು ಲಾರಿ ಇದ್ದಿದ್ದು ಎರಡಾಯ್ತು, ಎರಡು ಇದ್ದಿದ್ದು ಮೂರಾಯ್ತು.
ಈ ಮುಳುಗಡೆ ಪ್ರದೇಶದ ನಾಟನ ಜಾಸ್ತಿ ಟ್ರಾನ್ಸ್ಪೋರ್ಟ್ ಮಾಡಿದ್ರಂತೆ.
ಈ ಕಡೆಯಿಂದ ಜಾಸ್ತಿ ಅಲ್ಲಿ ಮಾಡಿದ್ವಿ.
ಹ್ಮ್
ಮುಳುಗಡೆಯಲ್ಲಿ ಇವ್ರದ್ದು RN ಶೆಟ್ರದ್ದು ಕಾಂಟ್ರಾಕ್ಟ್ ಇತ್ತು, ಸೊ ಅವ್ರದ್ದು ಇದು ಮಾಡಿದ್ವಿ ಜಾಸ್ತಿ ಈ ಕಡೆ ಸರ್.
ಹ್ಮ್ ಗೇರ್ಸೊಪ್ಪದು.
ಮಳಲ್ಗದ್ದೆ ಮತ್ತೆ ಕುಪ್ಪೆ ಖಾನ್ ಇದೆ ಅಲ್ಲ, ಅಲ್ಲಿಂದ ತುಂಬಾ ಗುಳುಮಾವು ಅಂತೇಳಿ ಬರೋದು.
ಹಾ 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 ಹೌದು, ಅದು ಇದು ಕೂಪುಗಳನ್ನು ತಗೊಂತಿದ್ವಿ.
ಹೌದು, ಜಾಸ್ತಿ ಜಾಸ್ತಿ ಹೋಗ್ತಿತ್ತು, ಮಾವಿನ ಮರಗಳೇ ಜಾಸ್ತಿ.
ಮಾವಿನ ಮರಗಳನ್ನೇ ಜಾಸ್ತಿ ಹೋಗ್ತಿತ್ತು.
ಎಲ್ಲ ಕಾಂಟ್ರಾಕ್ಟ್.
ಹ್ಮ್
ನಂಬಿಕೆ ಎಷ್ಟಿತ್ತು ಅಂದ್ರೆ ಫಾರೆಸ್ಟ್ ಆಫೀಸರಿಗೆ ಅವಾಗ ಮರಕ್ಕೆಲ್ಲ ಸೀಲ್ ಹೊಡಿತಿದ್ರು, ತರ ಇದ್ರ ತರ ನಂಬರ್ ಪಂಚ್ ಮಾಡಿ ಒಂದು ರೆಡ್ ಕಲರ್ ಈ ಸೀಲ್ ಇದೆಯಲ್ಲ, ಅದು ನಮ್ಮ ಮನೆಯಲ್ಲೇ ಇರೋದು.
ಹ್ಮ್ ಹ್ಮ್ ಪಂಚ್ ಪಂಚ್ ಮಾಡ್ತಿದ್ರು. ಹ್ಮ್ ಹ್ಮ್ ಹ್ಮ್
ಯಾವ ರೀತಿ ಬೇಕಾದ್ರೂ ಯೂಸ್ ಮಾಡಕ್ ಹೋಗ್ಬೋದಿತ್ತು ನಮ್ಮ ಅಜ್ಜ. ಅಷ್ಟು ನಂಬಿಕೆ ಮೇಲೆ ನಮಗೆ ಕೊಡ್ತಿದ್ರು. ಇಲ್ಲಿಂದ ಹೋದ್ರೆ ನಮ್ಮ ಲಾರಿ ಇದ್ರೆ ಯಾವ ಚೆಕ್ ಪೋಸ್ಟಲ್ಲೂ ಕೇಳ್ತಿದ್ರು.
ಇಲ್ಲ, TDK ಪಂಡಿತರು ನಾನು ಈ ನಿಮ್ದು ಟ್ರಾನ್ಸ್ಪೋರ್ಟ್ ಬಗ್ಗೆ ಬಹಳ ಮಾತಾಡಿದ್ವಿ.
ಹೌದು ಹೌದು, ಅವ್ರದ್ದು
ಹೌದು, ಈ ಅವ್ರು ಹೇಳ್ತಿದ್ರಲ್ಲ, ಗಿಡಲ್ಗುಂಡಿ ಅಪ್ಪು ರಸ್ತೆ ಇಷ್ಟು ಹಿಂಗಿರ್ಲಿಲ್ಲಂತೆ ಅವಾಗ. ಅದು ಆ ಅಪ್ಪು ಹತ್ತದೇ ದೊಡ್ಡ ಕಷ್ಟ. ಶಿವಮೊಗ್ಗ ಹೋಗಿ ಪಾಸ್ ಆಗ್ಬೇಕಂದ್ರೆ ಆ ಗಿಡಲ್ಗುಂಡಿ ಅಪ್ಪನಲ್ಲಿ ಕಂಡಕ್ಟರ್ ಹೋಗೋಗಿ ಚಕ್ಕೆ ಕಟ್ಟೆ ಕೊಟ್ಟು ಕಟ್ಟೆ ಕೊಟ್ಟು ಮಾಡಿ ಆ ಹತ್ಬಿಟ್ರೆ ಪಾಸ್ ಆಗ್ಬಿಡ್ತಿರಂತೆ.
ಹೌದಪ್ಪ, ಪಾಪ ಅವರೆಲ್ಲ ಇಲ್ಲಿಂದ ಪಾಸಾಗಿ ಹೋಗಿ ಹಂಸಂದ್ರ ಹೋಗಿ ಅಲ್ಲಿ ಕುಷ್ಕ ರೈಸ್ ತಿಂದ್ಕೊಂಡು ಹೋಗಿ ವಾಪಸ್ಸು ಇವರು ಪ್ಯಾಸೆಂಜರ್ಸಿಗೆಲ್ಲ ಹಾಕೊಂಡು ಸಿಮೆಂಟ್ ಲೋಡ್ ತಗೊಬರೋರು.
ಹಾ ಹ್ಮ್
ಒಂದ್ಸರಿ ಲಾಟ ಅನ್ಲೋಡ್ ಇವರೇ ಮಾಡಬೇಕು. ಅದು ಎಂಟೈರ್ ಅನ್ಲೋಡನ್ನು ಅಲ್ಲಿ ಅನ್ಲೋಡಿಗೆ ಜನ ಸಿಗ್ತಿರ್ಲಿಲ್ಲ, ಇವರೇ ಮಾಡಬೇಕು.
ಹ್ಮ್ ಹ್ಮ್
ಒಂದ್ಸರಿ ಅನ್ಲೋಡ್ ಮಾಡಬೇಕಾದ್ರೆ ಮರ ಇವ್ರ ಮೇಲೆ ಬಿದ್ದು, ಹೌದು, ಬಿದ್ದು ಮಾರ್ತಾಸಲ್ಲಿ ಒಂದು 2 ತಿಂಗಳಿದ್ರು.
ಹ್ಮ್ ಪಂಡಿತರ ಮೇಲೆ. ಹ್ಮ್
ಅವ್ರಿಗೆ ಸರ್ ನಮ್ಮದು ಫ್ಯಾಮಿಲಿ ಕಾಮತ್, ಬೇಸಿಕಲಿ ನಮ್ದು ಕಾಮತ್.
ಪಂಡಿತರು ಸರ್ನೇಮ್ ಯಾಕೆ ಬಂತು ನಿಮಗೆ? ಹ್ಮ್
ನಮ್ಮ ಗುರುಗಳು
ನಿಮ್ಮ ಚಿಕ್ಕಪ್ಪ ಒಬ್ಬರ ಹೆಸರು ವಾಸುದೇವ ಕಾಮತ್, ಯಾಕಂದ್ರೆ ಟಿಂಬರ್ ಕಾಂಟ್ರಾಕ್ಟರ್ ಅವರು.
ವಾಸುದೇವ್ ಕಾಮತ್, ಅವರು ಕಾರ್ಕಳದಲ್ಲಿ ದೊಡ್ಡ ಲಾಯರು ಮತ್ತು ದೊಡ್ಡ ವ್ಯಕ್ತಿಗಳು.
ಹ್ಮ್ ಹ್ಮ್
ಅಲ್ಲಿ ಜೈನ್ ಟಾಕೀಸ್ ಇದೆ, ಇನ್ನೊಂದು ಯಾವುದೋ ಒಂದು ಟಾಕೀಸ್ ಇದೆ ಅವ್ರದ್ದು.
ಹ್ಮ್ ಹ್ಮ್
ಆ ಫ್ಯಾಮಿಲಿಯಿಂದ ಬಂದವರು. ಅಲ್ಲಿ ನಮ್ಮ ಗುರುಗಳು ಹಿಂದೆ ನಮ್ಮ ಫ್ಯಾಮಿಲಿ ಗುರುಗಳಿಗೆ ಏನೋ ಒಂದು ಔಷಧಿ ಕೊಡ್ತಿದ್ರಂತೆ ನಮ್ಮ ಅಜ್ಜನ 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 ಪಂಡಿತರು.
ಹ್ಮ್ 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 ಪಂಡಿತರು.
ಸೊ ಅಲ್ಲಿ ಪಂಡಿತ್ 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 ಅಂತ ಹೇಳಿ ಮೈಸೂರು ಮಹಾರಾಜರ ತನಕ ಹೋಗಿ ಅವರು ಅದನ್ನು ಫುಲ್ ನೇಮ್ ಮಾಡಿದ್ದು ಪಂಡಿತ್.
ಪಂಡಿತ್ ಫ್ಯಾಮಿಲಿ.
ಸೊ ಹಾಗಾಗಿ ಒಂದೇ ಫ್ಯಾಮಿಲಿ ಆಗುಂಬೆಯಲ್ಲಿ ಎರಡು ಫ್ಯಾಮಿಲಿ ಇದೆ ನಮ್ದು. ಈಗಲೂ ಹಳೆ ಮನೆ ನಮ್ದು ಆಗುಂಬೆಯಲ್ಲಿ ಹೈವೇನಲ್ಲೇ ಇದೆ.
ಹ್ಮ್
ಈಗ ಹೈವೇ ಅಥಾರಿಟಿ ಅವರು ಅದನ್ನು ತಗೊಳ್ತಾ ಇದ್ದಾರೆ. ಒಂದು ಮನೆ ಇದೆ ನಮ್ಮ ಅಜ್ಜನ ಹಳೇ ಕಾಲದೊಂದು ಮನೆ ಇದೆ.
ಹ್ಮ್ ನಿಮ್ ತಂದೆನೂ ಬಹುಮುಖಿ ನಿಮ್ ತಂದೆ.
ಹಾಗಾಗಿ ಅದು ಪಂಡಿತ ಬಹುಮುಖಿ. ಬಹುಮುಖಿ.
ಆಮೇಲೆ ವಿಶೇಷ ಅಂದ್ರೆ ನಮ್ಮ ಪಿ ಪುಟ್ಟಯ್ಯನವ್ರು ಹೇಳ್ತಾ ಇದ್ರು, ಮೊದಲ ಕನ್ನಡ ಸಮ್ಮೇಳನ ಸಾಗರದಲ್ಲಿ ಮಾಡೋಕೆ ನಿಮ್ ತಂದೆನೂ ಕಾರಣ, ಪಂಡಿತರು ಕಾರಣ ಅಂತ.
ನಮ್ಮ ಇವರು ಅನಕೃಷ್ಣರಾಯರು ಮತ್ತೆ
ಆನಕೃಷ್ಣ ಕರ್ಕೊಂಡು ಮಾಡಿದ್ದು. ನಾನು ಲೇಖನ ಬರ್ದಿದ್ದೀನಿ.
ಬರ್ದಿದ್ದೀರಿ.
ಬಟ್ ಅದು ನೋಡಿ, ಅದು ಎಷ್ಟು ವಿಶೇಷ ನೋಡಿ ಅಲ್ಲ.
ಹೌದು, ನಾವು ಓದಿದ್ದೀನಿ, ನನ್ಗೆ ವಿಶೇಷ, ತುಂಬಾ ವಿಶೇಷ.
ನಿಮ್ ಕುಟುಂಬಕ್ಕೆ ಒಂದು ಎಷ್ಟು ವಿಶೇಷ ಅದು. ನೀವು ಕ್ರೀಡೆನಲ್ಲಿ ಇರುವಂತದ್ದು ಒಂದು ವಿಶೇಷ. ನೀವು ನಿಮ್ ಚಿಕ್ಕಪ್ಪದಿರಲ್ಲ, ಅವು ನಿಮ್ ತಂದೆದ್ದು ದೊಡ್ಡ ವಿಚಾರನೇ.
ನಾಟಕದಲ್ಲಿದ್ರು, ಇದ್ದಿದ್ರು, ಚಳುವಳಿ ಆಗ್ಲಿ, ಯಾವ್ದ್ರಲ್ಲಾದ್ರೂ ಆಗ್ಲಿ, ಅವರೆಲ್ಲ ಆ ಟೈಮಲ್ಲಿ ಮನ್ಸು ಮಾಡ್ಬಿಟ್ಟಿದ್ದಾರೆ, ಬೇಕಾದಷ್ಟು ಸಾಧಿಸ.
ಹ್ಮ್ ಹ್ಮ್
ಅಂದ್ರೆ ಫೈನಾನ್ಷಿಯಲಿ ಅವರು ಹೆಸರು ಮಾಡ್ಕೊಂಡ್ರು, ಒಳ್ಳೊಳ್ಳೆ ಹೆಸರು ಮಾಡ್ಕೊಂಡ್ರು.
ಇಲ್ಲ ಸರ್, ಅದು
ಫೈನಾನ್ಷಿಯಲ್ ಬಗ್ಗೆ ಅವ್ರು ಯೋಚನೆನೇ ಏನು ಮಾಡ್ಲಿಲ್ಲ ಅವ್ರು. ಯಾರು ಅಂಥದ್ದು ಅವಾಗ ಅವಶ್ಯಕತೆನೂ ಇರ್ಲಿಲ್ಲ ಅವರಿಗೆ, ಅವಶ್ಯಕತೆನೂ ಇರ್ಲಿಲ್ಲ.
ಆ ಕಾಲ ಅವಶ್ಯಕತೆ ಇಲ್ಲ, ಆ ಅವಶ್ಯಕತೆ ಇಲ್ಲ. ಮತ್ತೆ ಹಣದಿಂದನೇ ಯಾರನ್ನು ಅಳಿತಿರ್ಲಿಲ್ಲ ಅವಾಗ, ಗುಣದಿಂದ ಅಳಿಯುವಂತ ಕಾಲ ಅದು.
ತೃಪ್ತಿ ಅಳಿತಿರ್ಲಿಲ್ಲ ಯಾರು ಯಾರಿಗೂ ಅಳಿಯೋದು.
ಆ ಕಾಲ
ನನ್ಗೆ ಇನ್ನೂ ನೆನಪಿದೆ ಸರ್, ಇವರು ಇಲ್ಲಿಗೆ ಬಂದಾಗ ಎಸ್ ಟಿ ಖಾದ್ರಿ ಅವರು ಎಲೆಕ್ಷನಿಗೆ ನಿಂತಿದ್ರು, MP election ನಿಂತಾಗ ಹೇಳಿ ಅವಾಗ ನಂಗೆ ಚೆನ್ನಾಗಿ ನೆನಪಿದೆ, ನಮ್ಮ ಮನೆಗೆ ಬಂದರು ಎಸ್ ಟಿ ಖಾದ್ರಿ ಅವರು ಸಾಗರ ಮನೆ.
MP ಎಲೆಕ್ಷನ್ಗೆ. ಹ್ಮ್
ಅವ್ರು ನಮ್ಮಪ್ಪ ಹೇಳಿದ್ರು, ಇನ್ನು ನನ್ನ ಹತ್ರ ಏನೂ ಅಲ್ಲ, ಎದುರುಗಡೆ ತಿಮ್ಮಪ್ಪನವ್ರು ಇದ್ದಾರೆ, 50,000 ಓಟ್ ಇದೆ ಅವ್ರ ಹತ್ರ, ನೀನು ನನ್ನ ಮನೆಗೆ ಯಾಕೆ ಬರ್ತಾ ಇದೀಯ ಅಲ್ಲೋ ಅಂತ ಹೇಳಿ ನಮ್ಮಪ್ಪ ನಿಂಬೆಹಣ್ಣು ಕೊಟ್ಟು ಕಳ್ಸಿದ್ರು ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಅವರಾಗ್ಲಿ, ನಮ್ಮ ಇನ್ನೊಬ್ರು ಬದ್ರಿನಾರಾಯಣ ಅಯ್ಯಂಗಾರ್ ನಮ್ಮೂರ್ನವರು, ಆಮೇಲೆ ರೈಸ್ ಮಿಲ್ ಅವರು ಇವ್ರು ಇದ್ರಲ್ಲ, ಅಲ್ಲ
ನಮ್ಮೂರ್ನವರು SRS rice mill ಸುಬ್ಬಣ್ಣನಾಯಕರು ಅವರೆಲ್ಲ ನಂತರ ಬಂದವರು ಬಿಡಿ.
ಸುಬ್ಬಣ್ಣ ನಾಯಕನ ರೈಸ್ ಮಿಲ್ಲಿಗೆ ನಂಗೊಂದ್ಸರಿ ಕರ್ಕೊಂಡು, ಇಲ್ಲಿ ಹಿರ್ನಿರಾಯರ್ ಅಂತ ಹೇಳಿ VISL ಅಲ್ಲಿ ಇದ್ರು ಅವರು, VISL head ಆಗಿದ್ರು ಹಿರ್ನಿರಾಯರ್.
ಹ್ಮ್ ಹ್ಮ್
ನನಗೆ ಅವಾಗ 81 ಕೆಲಸ ಬೇಕೇ ಬೇಕಿತ್ತು. ಸೊ ನನಗೆ ಕರ್ಕೊಂಡು ಹಿರ್ನಿರಾಯ್ ಹತ್ರ ಕರ್ಕೊಂಡು ಹೋದ್ರು. ಯಾರು ಇವ್ರು ಮಿಲ್ ಸುಬ್ರಾಯರ್ ಅವ್ರಿಗೆ ಚೆನ್ನಾಗಿ ಸುಬ್ಬಣ್ಣ ನಾಯಕ್ ತುಂಬ ಪರಿಚಯ ಇದೆ ಅಂತ ಹೇಳಿ ಕರ್ಕೊಂಡು ಹೋಗಿ ಒಂದು ಅಪ್ಲಿಕೇಶನ್ ಎಲ್ಲ ತಗೊಂಡು ಅಮೃತ್ ರಾಸ್ ಜಾಯಿನ್ ಆದ ಅವಾಗ BIS ಅಲ್ಲಿಗೆ.
ಹ್ಮ್ ಸುಬ್ಬಣ್ಣ ನಾಯಕ್, ಸುಬ್ಬಣ್ಣ ನಾಯಕ್. ಹ್ಮ್ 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 ಹ್ಮ್
ಸೊ ನಾನು ಹೋದೆ ಅಲ್ಲಿಗೆ. ನನಗೆ ಇನ್ನೊಂದು ಆ 3-4 ತಿಂಗಳು ಸಿಕ್ಕಿದ್ರೆ ಅಲ್ಲೇ ಸಿಕ್ಬಿಡೋದು ಕೆಲಸ.
ಹ್ಮ್ ಬ್ಯಾಂಕಿಗೆ ಸಿಕ್ತು.
ಪುಣ್ಯಕ್ಕೆ ಆಮೇಲೆ ನೋಡಿದ್ರೆ ಬ್ಯಾಂಕಿಗೆ ಸಿಕ್ಬಿಡ್ತು.
ಹ್ಮ್ ಹ್ಮ್ ಮತ್ತೆ ನಿಮ್ಮ ತಂದೆ ಸಾಗರದ ಮೊದಲ ಪತ್ರಿಕೆ ಸಂಪಾದಕರು.
ಒಂದು ಎರಡನೇದು ಸಿಂಗಲ್ ಹೋಟೆಲ್ ಗೆದ್ದಿದ್ದವಾಗ ಅವರೇ ಅಂತ ಹೇಳಿ ಎಲ್ಲರೂ ಹೇಳ್ತಿದ್ರು.
ಹ್ಮ್
ಮುನ್ಸಿಪಾಲ್ಟಿ ಎಲೆಕ್ಷನ್ ಆದಾಗ ಕಾರ್ಪೊರೇಟ್ ಆಗಿದ್ರು, ಉಪಾಧ್ಯಕ್ಷರಾದಾಗ, ಪುರಸಭಾ ಸದಸ್ಯರಾದಾಗ ಅವ್ರಿಗೆ ಮಾತ್ರ ಓಟ್ ಹಾಕಿದ್ದು, ಇನ್ಯಾರಿಗೂ ಓಟ್ ಹಾಕಿರ್ಲಿಲ್ಲ ಅಂತ ನಮ್ಮ ವಾರ್ಡಲ್ಲಿ ಅಷ್ಟು ಅವ್ರ ಮೇಲೆ ಭಾರಿ ಇದಿತ್ತು ಅಂತ ಕಮಲಾಕರ್ ಶಾನ್ಭೋಗ್ರು ಯಾವಾಗಲೂ ಹೇಳ್ತಾರೆ.
ಹ್ಮ್ ಹ್ಮ್ ಪುರಸಭಾ ಸದಸ್ಯರು. ಹ್ಮ್ ಹ್ಮ್
ಅವ್ರು ಪ್ರತಿ ಭಾನುವಾರ ಕಮಲಾಕರ್ ಶಾನ್ಭೋಗ್ರು ಈಗ 90-91 ವಯಸ್ಸು ಅವರಿಗೆ.
ಹ್ಮ್
ಅವರು ಪುರಸಭಾ ಸದಸ್ಯರಾದಾಗ ಪ್ರತಿ ಭಾನುವಾರ ನಮ್ಮ ಮನೆ ಬರೋರು. ನಮ್ಮ
ಬಟ್ ಭಾರಿ ಟ್ಯಾಲೆಂಟೆಡ್ ನಿಮ್ ತಂದೆ ಮಾತ್ರ, ಅಸಾಧ್ಯ.
ತುಂಬ ತುಂಬ ಟ್ಯಾಲೆಂಟ್. ಯಾವ್ದು ಕ್ಷೇತ್ರಕ್ಕೆ ಹೋದ್ರೂ ಅವ್ರ ಬರವಣಿಗೆ ಇವತ್ತಿಗೂ ಬರವಣಿಗೆ, ಹ್ಯಾಂಡ್ ರೈಟಿಂಗ್ ಅಂದ್ರೆ ನಾಟಕ ಸುಮಾರು ಸಿನಿಮಾ ಮಾಡಿದ್ರು, ಸುಮಾರು ಸಿನಿಮಾ ಮಾಡಿದ್ರು.
ಬರವಣಿಗೆ, ಬರವಣಿಗೆ, ಕಲೆ, ಸಿನಿಮಾದಲ್ಲೂ ನಟನೆ ಮಾಡಿದ್ರು. ಹ್ಮ್ ಹ್ಮ್ ನೋಡಿ, ಅವರು ಸ್ವತಃ ಡ್ರೈವಿಂಗು ಮಾಡಿದವರು, ಮತ್ತೆ ಎಲ್ಲದನ್ನು ಆಳವಾಗಿ ತಿಳ್ಕೊಂತಿದ್ರು ಅವರು ಅಲ್ವಾ?
ಆಳ ತಿಳ್ಕೊಳ್ತಿದ್ರು.
ಸರಿ ಸರಿ.
ಎಷ್ಟೋ ಡ್ರಾಮಾಗಳು ಬರ್ದಿದ್ದಾರೆ.
ಹ್ಮ್
ಅವ್ರದೇ ಡ್ರಾಮಾನ ಇದ್ರೊಳಗೆ NGO home ಇತ್ತು, ಸಣ್ಣದದು ಆಡಿಟೋರಿಯಂ ಥರ, ಅಲ್ಲಿ ಪ್ರದರ್ಶನ ಆಗೋದು ಅದು ಡ್ರಾಮಾಗಳು.
ಹ್ಮ್ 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 ಈಗ ಈಗ
ಹಿರಣ್ಣಯ್ಯ ಅವರಿಗೂ ನಮ್ಮ ಅಪ್ಪಂಗೂ ಭಾರಿ ಗಳಸಿ, ತುಂಬಾ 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 ದೋಸ್ತಿ.
ದೋಸ್ತಿ ಇತ್ತು. ಹ್ಮ್ ಹ್ಮ್
ಹಿರಣ್ಣಯ್ಯವರು ಸುಮಾರು ಒಂದು 10 ವರ್ಷದ ಕೆಳಗೆ ಮೈಸೂರಿಗೆ ಬಂದಾಗ ನಂಗೆ ಕರೆಸಿದ್ರು.
ಹಾ ಹಾ ವೆರಿ ಗುಡ್.
ನನ್ನ ಹತ್ರ ಇದೆ ಇಂಟರ್ವ್ಯೂ ಅದು. ಕರೆಸಿದ್ರು ನನಗೆ. ಅರವಿಂದ್ ಇದ್ದಾನೆ, ಪಬ್ಲಿಕ್ ಟಿವಿಯಲ್ಲಿದ್ದ ಅವನು, ಈ ಶಾಂತಾರಾಮ್ ಅವ್ರ ಮಗ.
ಹಾ ಹಾ ಹೌದು ಮಗ. ಹ್ಮ್
ಅವರು ಮೈಸೂರಿಗೆ ಬಂದಾಗ ಅವನ ಹತ್ರ ಹೇಳಿ ಕಳ್ಸಿದ್ರು, ಪಂಡಿತರ ಮಗ ಇದ್ದಾನಂತೆ ಕರ್ಕೊಂಬ ಅಂತೇಳಿ. ಸೊ ಹೋದ್ವಿ ಅವ್ರ ಮನೆಗೆ.
ಹಾ
ಹಿರಣ್ಣಯ್ಯವ್ರು ಕುತ್ಕೊಂಡು ಒಂದು ಅರ್ಧ ಮುಕ್ಕಾಲು ಗಂಟೆ ಮಾತಾಡಿದ್ರು.
ಇಬ್ರು ಹಿರಣ್ಣಯ್ಯನ ಇಬ್ರು ನಿಮ್ ತಂದೆಯವರು ಹಿರಣ್ಣಯ್ಯನಕ್ಕಿಂತ ಏನ್ ಕಡಿಮೆ ಇಲ್ಲ.
ಹೇಗೆ ಹಿರಣ್ಣಯ್ಯ ಅವ್ರದ್ದು ಕಷ್ಟ ಕಾಲದಲ್ಲಿ ಕಮಲಾಕ್ಷ ಪಂಡಿತರು ಮತ್ತೆ ಇವರು ನಮ್ಮ SS Kumta ಅವ್ರು ಹೆಲ್ಪ್ ಮಾಡ್ತಿದ್ರು, ಯಾವ ರೀತಿ ಮಾಡ್ತಿದ್ರು, ತುಂಬಾ ತುಂಬಾ ಕಷ್ಟದಲ್ಲಿದ್ದರಂತೆ.
ಪಾಪ ಡ್ರಾಮಾ ಕಂಪ್ನಿ ಬಂದಾಗ ಬಾರಿ ಕಷ್ಟ ಇತ್ತಲ್ಲ. ಹೌದು.
ವರದಳ್ಳಿ ಶ್ರೀಧರ್ ಸ್ವಾಮಿಗಳು ಅವರಿಗೆ ಯಾವ ರೀತಿಯನ್ನ ಆಶೀರ್ವಾದ ಮಾಡಿದ್ರು.
ಹ್ಮ್ ಮಗಳು ಹುಟ್ಟಿತು.
ಅವರ ಸ್ಟೇಜಿಗೆ ಬಂದ್ಬಿಟ್ಟು ಪಾದುಕೆ ತಗೊಂಬಂದು ಇಟ್ರಂತೆ ಶ್ರೀಧರ್ ಸ್ವಾಮಿ, ಇನ್ಮೇಲೆ ಹೋಗು ನೀನು, ಹಿಂತಿರುಗಿ ನೋಡಲ್ಲ ನೀನು ಅಂತ.
ಹ್ಮ್ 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 ಹ್ಮ್
ಅದೆಲ್ಲ ಹಿರಣ್ಣಯ್ಯವ್ರು ಹೇಳ್ಕೊಂಡು
ಅವಾಗಲ ನಾಟಕ ಕಂಪ್ನಿಯಲ್ಲಿ ಊಟದ್ದು ಕಷ್ಟನೇ.
ತುಂಬಾ ನಮ್ಮನೆಯಿಂದ ಹೋಗ್ತಿತ್ತು ಸರ್ ಅವರಿಗೆ.
ಮತ್ತೆ ನೋಡಿ.
ನಮ್ಮ ಅಮ್ಮನ ಕೈದೇ ಅಡಿಗೆ ಆಗ್ಬೇಕು. ಹಿರಣ್ಣಯ್ಯವ್ರು ತುಂಬಾ ಹೇಳಿದ್ರು, ಅನ್ನಪೂರ್ಣೆ ಅಪ್ಪ ನಿಮ್ಮ ಅಮ್ಮ ಅಂತ ಹೇಳಿ.
ಹಾ ಹಾ ನಾಗೇಂದ್ರ ಪಂಡಿತ್ರೆ, ನಿಮ್ಗೆ ಅವತ್ತಿನ ಸಾಗರಕ್ಕೂ ಇವತ್ತಿನ ಸಾಗರಕ್ಕೂ ಏನ್ ಅನ್ಸುತ್ತೆ ನಿಮ್ಗೆ?
ಸರ್,
ನೀವು ಬೇಕಾದಷ್ಟು ವಿದೇಶ ನೋಡಿ ಬಂದ್ರಿ, ಎಲ್ಲ ನೋಡಿದ್ರಿ. ಅವತ್ತಿನ ಸಾಗರ ಇವತ್ತಿನ ಸಾಗರ.
ಸಾಗರ ಸಾಗರ ಅಂದ್ರೆ ಹೆಸರಲ್ಲೇ ಇದೆ ಸರ್, ತುಂಬಾ ಆಳವಾಗಿದೆ ಸಾಗರ, ತುಂಬಾ ಆಳವಾಗಿದೆ.
ಹ್ಮ್ ಹ್ಮ್
ಆ ಹಳೆ ಆತ್ಮೀಯತೆ ಆ ಇದು ಎಲ್ಲ ಮಾಯವಾಗಿದೆ.
ಅದು ನಗರೀಕರಣ ಆದಾಗ ಹೋಯ್ತು.
ನಗರೀಕರಣ ಆದ್ರೂ ಏನು ಜನರ ಮನಸ್ಸು ಕೆಲವೊಂದು ಮನಸ್ಸು ಬದಲಾಗಿರ್ಬೋದು, ಕಮರ್ಷಿಯಲ್ ಆಗಿರ್ಬೋದು, ಆದ್ರೆ ಒಳಗೆ ಹೋದ್ರೆ ಪ್ರೀತಿಯಾಗಿ ಹೋದ್ರೆ ತುಂಬಾ ಪ್ರೀತಿ ಇನ್ನೂ ಇದೆ.
ಹ್ಮ್
ಜನ ರೆಕಗ್ನೈಸ್ ಮಾಡ್ತಾರೆ. ಈಗ ಕೆಲವರು ಹಳೆ ಕಾಲದವ್ರು ಹೇಳಿದ್ರು ಅವ್ರ ಮಕ್ಳಿಗೆ ಹೇಳ್ತಾರೆ, ಇವ್ ನಿನ್ನೆ ನಾನು ನಿಜ ಹೇಳ್ಬೇಕಂದ್ರೆ ಒಬ್ಬರ ಮನೆಗೆ ಹೋಗಿದ್ದೆ, ಅಲ್ಲೊಂದು ಲೇಡಿ ಸಿಕ್ಕಿದ್ರು, ಯಾರ ಮನೆ ಅಮ್ಮ ನಿಂಗೆ ಕೇಳಿದೆ. ನಾನು ಭಗತ್ ಮಿಶ್ರು ಮನೆ ಅಂತ.
ಹ್ಮ್
ಭಗತ್ ಮಿಶ್ರು ಅಂದ್ಕೂಡ ನಮಗೆ ಬರೋದು ಒಂದೇ, ಬೆಳಗ್ಗೆಯಿಂದ ಸಾಯಂಕಾಲ ಟ್ಯೂಷನ್ ಮಾಡೋರು ಅವ್ರು.
ಹ್ಮ್
ನಮ್ಮ ವರ್ಧಾ ಇದರಲ್ಲಿ BH ರೋಡಲ್ಲಿ ಅವ್ರ ಮನೆ ಇತ್ತು.
ಹ್ಮ್
ಸೊ ಹಾಗೆ ಕೆಲವೊಂದು ಘಟನೆಗಳು, ಈ ಭಂಡಾರ್ಕರ್ ಫ್ಯಾಮಿಲಿ ಆಗಲಿ, ಅವ್ರ ಮನೆಗೆಲ್ಲ ಹೋದ್ರೆ ನಮ್ಗೆ ಹಳೆ ಕಾಲಕ್ಕೆ ಹೋಗ್ಬಿಡ್ತೀವಿ ನಾವು.
ಹ್ಮ್ ಹ್ಮ್
ನಾವು ಅದನ್ನು ತುಲನೆ ಮಾಡೋಕ್ಕಾಗಲ್ಲ, ಆವಾಗಿದ್ದ ಜನರಿಗೂ ಈ ಜನರಿಗೂ ಅದ. ಬಟ್ ಸಾಗರ ಏನು ನನ್ಗನ್ಸತ್ತೆ, ನೀವು ಹೇಗೆ ಅಡಾಪ್ಟ್ ಮಾಡ್ತೀರಾ ಆ ರೀತಿ ಇದೆ. ತುಂಬ ರೀತಿಯಿಂದ ನಾವು ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಎಲ್ಲರಿಗೂ ಏನಾಗಿದೆ ಅಂದರೆ ಮನೆಯಲ್ಲಿ ದೊಡ್ಡ ದೊಡ್ಡ ಮನೆ ಕಟ್ಕೊಂಡಿದ್ದಾರೆ, ಒಂದು ಜನ ಎರಡು ಜನ ಇದ್ದಾರೆ. ಆ ಜಾಯಿಂಟ್ ಫ್ಯಾಮಿಲಿ ಕಲ್ಚರ್ ಹೋಗ್ಬಿಟ್ಟಿದೆ, ಆ ಮೈಕ್ರೋ ಫ್ಯಾಮಿಲಿ ಇಲ್ಲ.
ಹೋಯ್ತದು ಮೈಕ್ರೋ ಫ್ಯಾಮಿಲೀಸ್.
ಈಗ ಸಣ್ಣ ಹುಡುಗರು ಏನು ಕೇಳಿದ್ರು ನಾನು ನಾನು ಬೆಂಗಳೂರಲ್ಲಿ ಇದ್ದೀನಿ, ಇಲ್ಲ US ಅಲ್ಲಿ ಇರ್ತೀನಿ, ಅವರು ಮೋಸ್ಟ್
ಮತ್ತೆ ಅವ್ರ ಅಪ್ಪ ಅಮ್ಮನ್ ಬಿಟ್ಟು ಚಿಕ್ಕಪ್ಪ ದೊಡ್ಡಪ್ಪ ನೆನಪು ಇರಲ್ಲ ಈಗ.
ನೆನಪಿಲ್ಲ ಆ ಕಾಲ.
ಆ ಕಾಲ ಚೇಂಜ್ ಆಯ್ತು, ಬಂದಿದೆ ಈಗ.
ಅದೇ ಹೇಳದ್ ನನ್ನ ಮಕ್ಳಿಗೂ ಈಗ ನಂಗೆ ಅಭ್ಯಾಸ ಆಗ್ಬಿಟ್ಟಿದೆ ಅದು.
ಹ್ಮ್
ಮುಂಚಿಂದನೂ ನಂದು ನಾವು ಓದ್ದಾಗಿಂದ ಇದ್ದಿದ್ರಿಂದನೂ ಹಿಡಿದು ಈಗಿನವರೆಗೂ ನಾನು ಯಾರ್ಯಾರು ಕಾಂಟ್ಯಾಕ್ಟ್ ಅಲ್ಲಿದ್ದೆ ಈಗಲೂ ಕಾಂಟ್ಯಾಕ್ಟ್ ಇಟ್ಕೊಂಡಿದ್ದೀನಿ. ಏನಾದ್ರೂ ಒಂದು ವಿಷಯಗಳು ಹೇಳ್ತಾನೆ ಇರ್ತೀನಿ ಅವರಿಗೆ, ಆಗಿಂದಾಗ ನೆನ್ಪು ಮಾಡ್ತಾ ಇರ್ತೀನಿ. ನಾವು ಕದ್ದು ಮುಚ್ಚಿ ಇದು ಮಾಡಿದ್ವಪ್ಪ, ಅದು ಮಾಡಿದ್ವಿ. ಸೊ ಅದೆಲ್ಲ ನೆನ್ಸ್ಕೊಂಡ್ರೆ ನಮಗೆ ಅನ್ಸತ್ತೆ, oh we are not wasted our time ಅಂತ.
ಈಗಿನ ನೀವು ಒಂದು ಸಾಗರಕ್ಕೆ ದೊಡ್ಡ ಕೊಡುಗೆ ಕೊಟ್ಟಿದ್ದೀರಿ, ನಮ್ದು ಕ್ರಿಕೆಟ್ ತರಬೇತಿ ಕೊಡುವಂಥದ್ದು ಒಂದು ಕೇಂದ್ರ ಮಾಡಿದಿರಿ. ನೆಕ್ಸ್ಟ್ ಲೆವೆಲ್ ಅಲ್ಲಿ ನೀವು ಏನು ಆಲೋಚನೆ ಮಾಡ್ತಾ ಇದ್ದೀರಾ?
ಸರ್, ಒಂದು ಯಾವ್ದಾದ್ರು ಕೆಲಸ ಮಾಡಬೇಕಾದ್ರೆ ನಮ್ಮಲ್ಲಿ ಒಂದು ಪ್ರಾಜೆಕ್ಟ್ ಪ್ಲಾನ್ ಅಂತ ಹೇಳಿ ಮಾಡ್ತೀವಿ ನಾವು. ನಾನು ಮಾಡಬೇಕಾದ್ರೂ ಅಷ್ಟೇ 5 year 5 year project ಮಾಡ್ತಾ ಹೋಗ್ತೀನಿ. ಈಗ ನಾವು 5 ವರ್ಷದಲ್ಲಿ ಏನು ಮಾಡಿದ್ವಿ, ಕನ್ಸಾಲ್ಡೇಟ್ ಆಯ್ತು ಅದು. ಇನ್ನೂ ಕನ್ಸಾಲ್ಡೇಟ್ ಮಾಡಬೇಕು. ಈಗ ನೆಕ್ಸ್ಟ್ ಟೈಮ್ ಏನಿರ್ಬೇಕು ಅಂದ್ರೆ ಇಲ್ಲಿಂದ ನಮ್ಗೆ ಏನು ರಿಸಲ್ಟ್ ಬರುತ್ತೆ, ನಾವು ಮಾಡಿದ್ರಲ್ಲಿ ಏನಾದರೂ ಪ್ರತಿಫಲ ಅಂದ್ರೆ ಆ ಹುಡುಗರು ಏನಾದರೂ ಬೆಳೀತಾ ಇದ್ದಾರಾ? ನಾವು ಬೆಳೆಯೋದಂದ್ರೆ ಏನು ಸರ್, ಸ್ಟೇಟ್ ಒಂದೇ ಆಡ್ಬೇಕಂತ ಇಲ್ಲ. ಅವರು ಎಜುಕೇಷನಲ್ಲಿ ಆಗಲಿ, ಅವ್ರ ಬಿಹೇವಿಯರ್ ಆಗಲಿ, ಅವ್ರ ಪರ್ಸನಾಲಿಟಿ ಆಗಲಿ, whether they have developed themself or not, ಅದು ಸಾಕು ನನಗೆ.
ಅವ್ರಿಗೊಂದು ಒಳ್ಳೆ ಕಲ್ಚರ್ ಬಂದ್ರು ಅದು ಸಾಧನೆ.
ನಾನು ಅಪ್ಪ ಅಮ್ಮಂಗೂ ಅದೇ ಹೇಳೋದು, ಎಲ್ಲರೂ ವಿರಾಟ್ ಕೊಹ್ಲಿ ಆಗ್ಲಿಕ್ಕಾಗಲ್ಲ ಏನಿಲ್ಲ, ಬಟ್ ಅಟ್ಲೀಸ್ಟ್ ಆ ಹುಡುಗ ನಮ್ಮಲ್ಲಿ ಬಂದರು ಫಾದರ್ ಇವ್ರ ಪೇರೆಂಟ್ಸ್ಗಳು ಹೇಳ್ತಾರೆ, ಮಗ ಬಂದಾಗ ಅವ್ನ ಹೆಲ್ತ್ ಪ್ರಾಬ್ಲಮ್ ತುಂಬಾ ಇತ್ತಂತೆ.
ಎಲ್ಲರೂ ಟೆಸ್ಟ್ ಅಲ್ಲಿ ಆಡಕ್ಕಾಗಲ್ಲ, ಒನ್ ಡೇನಲ್ಲಿ ಆಗಕ್ಕಾಗಲ್ಲ, ಆಗಲ್ಲ.
ಮೋಸ್ಟ್ಲಿ ಅವರು ಫಿಟ್ನೆಸ್ ಅಲ್ಲಿಗೆಲ್ಲ ಅಷ್ಟು ಗಮನ ಕೊಡ್ತಿರ್ಲಿಲ್ಲ. ಒಂದ್ ದಿವಸ ಅವ್ರ ಪೇರೆಂಟ್ಸ್ಗಳು ಬಂದು ನನಗೆ ಏನಾಗಿದ್ರು ನನ್ನ ಮಗನಿಗೆ ಇವತ್ತಿನವರೆಗೂ ಥಂಡಿ ಆಗಿ.